Siddhi shree ಚಾನಲ್ಗೆ ಸ್ವಾಗತ. ಬನ್ನಿ ಜೋಗುಳ ಪದವನ್ನು ನೋಡೋಣ.
ಜೋ ಜೋ ಶರಣ ಸತಿಯರು ಕೂಡಿ ಜೋ ಎಂದು ಪಾಡಿರಿ ನಲ ನಲದಾಡೆ ಶರಣೆ ನಾಗಮ್ಮನ ಮಗನ ಮುದ್ದಾಡೆ. ಹಿಂಗ ಜೋ ಎಂದಳ ಗೋಪಿ ತನ್ನ ಕಂದಾಗ ಜೋ ಜೋ. ಶರಣ ಕಕ್ಕೈನವರ ಪ್ರಸಾದವನ್ನು ಎರಡಾರು ವರ್ಷ ಕಾಯ್ದುಕೊಂಡೇಳು ದೊರಕಲೆ ಮನದೋಳು ಹರುಷ ತಾಳಿದಳು. ಹಿಂಗ ಬರದಿಂದ ಕೈಕೊಂಡು ಬಂದ ಬಸವನು ಜೋ ಜೋ. ಮಿಕ್ಕಾದ ಪ್ರಸಾದ ಬಸವಣ್ಣ ತಂದು ಅಕ್ಕ ನಾಗಮ್ಮನಿಗೆ ಕೊಟ್ಟನು ಬಂದು ಪ್ರಸಾದ ಕಾಣುತ್ತ ಶಿವ ಶಿವನೆಂದು ನಮ್ಮ ಮುಕ್ಕಣ್ಣ ಗತಿಯೆಂದು ಸರಸಿದಳೊಂದು ಜೋ ಜೋ. ಪ್ರಸಾದ ಸಲ್ಲಿಸಾಳು ನಾಗಲಾಂಬಿಕೆ ಸೂಸಲ ನಿಂತಿತು ಒಡಲೊಳಗಾಗೆ ಆಸರಕೆ ವ್ಯಾಸರಕೆ ಮನದೊಳಗಾಗೆ. ಹಿಂಗ ದೇಶ ಹಿಂಗ ದಿವಸ ದಿವಸಕ್ಕೆ ಮಾಸ ಪಲ್ಲಟವಾಗೆ ಜೋ ಜೋ. ಒಂದು ಮಾಸಕ್ಕೆ ಬಾಯಿ ಹೇಸಿಗೆ ದೋರಿ ಒಂದು ಮತ್ತೊಂದಕ್ಕೆ ಮಾರಿ ಬೆಳಪಾಗಿ ಎರಡೆಂಬು ಮೂರಕ್ಕೆ ಎದೆಯು ಹೆಸರೇರಿ ಮುಂದೆ ಒಂದೆಂಬು ನಾಲ್ಕಕ್ಕೆ ಕಣ್ಣು ಒಳ ಸೇರಿ ಜೋ ಜೋ. ಬಿಡದೈದು ಆರೇಳು ಮಾಸ ಗಂಟಾಗಿ ತೊಡಿತೋಳು ತುಂಬುತ್ತ ಕುಚಿಕರವಾಗಿ ನಾಭಿಯ ಒಡಲೆದ್ದು ನಡ ಮುಂದಗಾಗೆ ನಮ್ಮ ಶರಣೆ ನಾಗಮ್ಮನ ನಡದೊಡ್ಡದಾಗೆ ಜೋ ಜೋ. ಗಂಡ ನಿಲ್ಲದ ಬಾಲಿ ಬಸರೈದಾಳೆಂದು ಕೊಂಡಿ ಮಂಚಣ್ಣ ತಾವರದಿಂದ ಬಂದು ಬಿಜ್ಜಳ ರಾಯ ಹೇಳಿದನೆಂದು ಕೇಳಿ ಒಡೆಯ ಬಿಜ್ಜಳ ಬೆಂಕಿ ಕಾರಿದನೆಂದು ಜೋ ಜೋ. ತವಕಾದಿ ಕರಸಾರೆ ಅಕ್ಕ ನಾಗಾಯೇ ಹವನಿಸಿ ನೋಡಿರಿ ಇದೇನು ಪಾಯಿ ಸವರಿಸಿ ಹೊಡಸಾರೆ ಕಿಮುಗು ಬಾಯಿ. ಈಗ ಸವರಿಸಿ ಹೊಡಸಾರೆ ಕಿಮುಗು ಬಾಯಿ ಜೋ ಜೋ.
ಕನ್ಯೆ ನಾಗಾಯಿ ತನ್ನ ಮನಸ್ಸಿಗೆ ತಂದು ಲಿಂಗಯ್ಯ ಗತಿ ಎಂದು ತುತಿಸಿದಳೆಂದು ಸಂಗಮ ಬಸವಯ್ಯ ಬಿಸನಾಗ ಬಂದು ಸಂಗಮ ಬಸವಯ್ಯ ಬಿಸನಾಗ ಬಂದು ನಮ್ಮ ಚೆನ್ನ ಕಂದಯ್ಯನು ಮಾತಾಡೇನೆಂದು ಜೋ ಜೋ. ಮೊನ್ನೆ ಬಿದ್ದಳರಾಯ ಬಿಡ ನಿನ್ನ ಸಿಟ್ಟು, ಕನ್ಯೆಯ ಕರೆತಂದು ನಿಲ್ಲಿಸುವುದು ಕೆಟ್ಟ, ಮನ್ನಿಸಿ ಕಳ ಹೋಗೋ ನೀನು ದೃಷ್ಟ, ನಾನು ಬೆನ್ನ ಮೇಲೆ ಹುಟ್ಟುವೆ ನೋಡಿನ ಭ್ರಷ್ಟ ಜೋ ಜೋ. ಆಗ ಒಡೆಯ ಬಿದ್ದಳರಾಯ ಕೇಳಿ ಗಾಬರಿಗೊಂಡು ಈಗ ತಡವೇಕೆ ನಡೆರಿನ್ನ ಮೊದಲಿದ್ದ ಬಳಿಗೆ ಜೋ ಜೋ. ಆಗ ಸಾಗಿ ಹೋದಳು ತಾಯಿ ತನ್ನ ಅರಮನೆಗೆ ಜೋ ಜೋ. ಪನ್ನೀರು ಜಳಕವು ಮಾಡಿಸಿದರಾಗ ಪಟ್ಟವಳ್ಳಿ ಸೀರೆ ಉಡಿಸಿದರಾಗ ಪಟ್ಟ ಮಂಚಗಳನ್ನೆಲ್ಲ ಹಾಕಿದರಾಗ ನಮ್ಮ ಅಕ್ಕನಾಗಮ್ಮ ಮುಹೂರ್ತ ಮಾಡಿದಳಾಗ ಜೋ ಜೋ. ಗಂಧೆಣ್ಣೆ ಕಸ್ತೂರಿ ಪೂಸಿದರಾಗ ಮುತ್ತಿನ ದಂಡೆ ಉದುರಿಸಿದರಾಗ ಉತ್ತತ್ತಿ ಉಡಿಗಳು ತುಂಬಿದರಾಗ ನಮ್ಮ ಅಕ್ಕನಾಗಮ್ಮ ಹೂವ ಮುಡಿಸಿರಿ ಬೇಗ ಜೋ ಜೋ. ದಿನ ತುಂಬಿ ಹೊತ್ತತ್ತು ಬ್ಯಾನಿಗಳು ಬರುತ್ತ ಮನೆಯನ್ನ ಒಣತೇರು ನಡಕ ಕೈ ಕೊಡುತ್ತ ಘನವಾದ ಕೊರಳೋಳು ಬಾಯಿ ಒಳಗಿಡುತ್ತ ಹಿಂಗ ವಾರಿಗೆ ಗೆಳತಿಯರು ಕೈ ಹೊಡೆದು ನಗುತ್ತ ಜೋ ಜೋ. ಆಲಸ್ಯವಿಲ್ಲೆಂದು ಬಾಲ್ಯರ ನುಡಿಯ ಬಾಲೆ ನೀ ಸೂಲವು ಹೊರೆಯಕ ನಡಿ ಚೆನ್ನ ಬಸು ಹುಟ್ಟ್ಯಾನು ಬೆನ್ನ ಮೇಲೆ ಈಗ ಚೆನ್ನ ಬಸವ ಬಂದ ಬೆನ್ನ ಮೇಲೀಗ ಜೋ ಜೋ. ಅಕ್ಕಯ್ಯ ಹಿಡಿಮಾರು ಕೊಡಗೋಲು ತನ್ನೆ ಹೊಕ್ಕಳ ಹುರಿಗಳ ಕೋನು ಬನ್ನೆ ಕಪ್ಪುದಿ ಕದರು ಜೀವನ ಸೊಪ್ಪು ತನ್ನೆ ನಮ್ಮ ಚಿಕ್ಕ ಕಂದನ ಮೈಯ ತೊಳುವನು ಬನ್ನೆ ಜೋ ಜೋ. ನಾರಿಗೆ ಶಂಪಿಗೆ ಎಣ್ಣೆಯ ಪೂಸಿ ನೀರನ್ನೆರೆದು ಪಟ್ಟ ಮಂಚಗಳನ್ನಾಕಿ ವಾರಿಗೆ ಗೆಳತಿಯರು ಬೆಂಕಿಯ ಕಾಶಿ ನಮ್ಮ ಧೀರ ಕಂದಯ್ಯನ ಮಗ್ಗಲಲ್ಲಿ ಒಳ್ಳಿರಿಸಿ ಜೋ ಜೋ. ಇಪ್ಪಾಡಿ ಕೊಬ್ಬರಿ ಲವಂಗ ಮೂಡಿ ಒಪ್ಪುಳ ಕಾಯಿ ಹೂಕಾಯಿ ಕೂಡಿ ಕಪ್ಪದರ ಕಾಯಾದರ ಪತ್ತುರದ ಮಾಡಿ ತುಪ್ಪದಾಗ ಖಾರ ಕೊಳ್ಳೆಂದು ನೀಡಿ ಜೋ ಜೋ.
ಎಂದಾದಿ ಕೂಡಲ ಸಂಗಮ ಬಂದು ಮಂಗಳಾತ್ಮಲಿಂಗ ಧರಿಸಿದರೆಂದು ಅಂಗದಿ ಭಸ್ಮ ರುದ್ರಾಕ್ಷಿ ತಂದು ನಮ್ಮ ಕೂಡಲ ಸಂಗಮ ತರತಾದೆ ಒಂದು ಜೋ ಜೋ. ಪಶುಪತಿ ಶಿಶುವಿಗೆ ಹಸ್ತವನಿಟ್ಟು ಮುದ್ದನ್ನಾಡಿಯಾಗ ಚುಮ್ಮನವ ಕೊಟ್ಟು ಸತ್ಯವ ನಡೆಸೆಂದು ವರವನ್ನು ಕೊಟ್ಟು ನಮ್ಮ ಶಿವತಾನ ಹೊಂಟನು ಕಲ್ಯಾಣ ಬಿಟ್ಟು ಜೋ ಜೋ. ಚಿಕ್ಕ ಚೆನ್ನ ಬಸವ ಹುಟ್ಟಿದಾನೆಂದು ದಕ್ಕ ನಿಲ್ಲದ ಕಾಳಿ ಸಾರಿದವೆಂದು ಅಕ್ಕರ ದಿನದಲ್ಲಿ ಶಿವಶರಣರು ಬಂದು ಅವರು ಹೊಕ್ಕರೆ ಬಸವನ ಮಂದಿರ ಕಂದು ಜೋ ಜೋ. ಕೋಳೂರು ಕೊಡಲೋಳು ದಾಸಿ ಪಿಜ್ಜವ್ವ ಸೂಳಿ ಬಮ್ಮನ ದೇವಿ ಬಾಲಿ ನಿಂಬೆವ್ವ ಚೋಳಕ್ಕ ಮನವಾಯಿ ಮಾಯಿ ದೇವಕ್ಕ ಇವರು ಮೇಲಾದ ಶರಣರು ಬಂದರು ಬಾಗಿನಕ ಜೋ ಜೋ. ಸತ್ಯಕ್ಕ ಚಂಗೋಳಿ ಕುದರಿ ರೆಬ್ಬೆವ್ವ ಉತ್ತಮ ಶಿವಯೋಗಿ ವೀರ ಸಂಗವ್ವ ಸತ್ತ ಗಂಡನ ಪ್ರಾಣ ಪಡೆದ ಚೆನ್ನವ್ವ ಇವರು ಮುತ್ತೈದಿ ಶರಣರು ಬಂದರು ಬಾಗಿನಕ ಜೋ ಜೋ. ಬಣ್ಣದ ತೊಟ್ಟಲ ಕರಣ್ಣದ ಹಗ್ಗ ಸಣ್ಣ ಬಣ್ಣಗಳೆಲ್ಲ ಸೆಮೇಲಗಾಗಿ ಕಣ್ಣೆ ಮುತ್ತೈದವರು ಕೈ ಬೀಸಿ ತೂಗಿ ನಮ್ಮ ಚನ್ನ ಕಂದ ಎಂದು ನಮ್ಮ ಚನ್ನ ಬಸವನೆಂದು ಹೆಸರಿಟ್ಟ ಕೂಗಿ ಜೋ ಜೋ. ಹೆಸರಿಟ್ಟು ಬಾಲೇರು ತರಳಿದರಾಗ ಬಸವಣ್ಣ ನೀಲಮ್ಮ ಮಠದೊಳಗಾಗಿ ಶಿಶುವಿನ ಸಲುವಂತ ನಾಗಮ್ಮ ನಾಗ ಅವರು ಶಶಿಧರರಾಗಿ ಇರುತ್ತರ ಮಠದಾಗ ಜೋ ಜೋ. ಚೆನ್ನ ಬಸವನ ಜೋಗಳ ಪದವ ಚೆನ್ನಾಗಿ ಹರುಸದಿ ಕಿವಿಗೊಟ್ಟು ಕೇಳುವ ಜನರಿಗೆ ಕೊಡುವನು ಮಕ್ಕಳ ಫಲವೇ ನಮ್ಮ ತುರವಿಯ ಗುಡ್ಡದ ಶಿವಲಿಂಗ ದೇವ ಜೋ ಜೋ.
गोपाल मेरो है। श्री बांके बिहारी नंदलाल मेरो।